ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Nagarapanchami ಹಬ್ಬದ ಶುಭಾಶಯಗಳು ಎಲ್ರಿಗೂ. ಇವತ್ತು ನಾಗರಪಂಚಮಿ ಹಬ್ಬದ ಪ್ರಯುಕ್ತ ಸಿಹಿ ಕಡುಬು, ಖಾರದ ಕಡುಬು ಮಾಡ್ತಾ ಇದ್ದೀನಿ ಮನೆಯಲ್ಲಿ. ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಸಿಹಿ ಕಡುಬುಗೆ ಹೂರ್ಣ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಸ್ವೀಟ್ ಆ್ಯಂಡ್ ಕೋಕೋನಟ್ ಅಂತ ಸಿಗುತ್ತೆ, ರೆಡಿ coconut powder flakes ಇದು. ಸೊ ಇದನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಜಾಗ್ರಿ ಪೌಡ್ರ್ ಕೂಡ ತೊಗೊಂಡಿದ್ದೀನಿ. ಜೊತೆಗೆ ಒಂಚೂರು ಏಲಕ್ಕಿ ಹಾಕಿ ಮಾಡ್ತೀನಿ. ಸೊ ಈ ಹೂರ್ಣ ಮಾಡಿಕೊಂಡು ಆಮೇಲೆ ಈ ಫಿಲ್ಲಿಂಗನ್ನು ಮಾಡ್ಕೊಂಡ್ಮೇಲೆ ನಾನು ಹಾಳೆಗಳನ್ನ ಲಟ್ಟಿಸ್ಕೊಂಡು ಆಮೇಲೆ ಅದಕ್ಕೆ ಇದನ್ನು ತುಂಬಿಟ್ಟು ಬೇಯಿಸ್ತೀನಿ. ಸೊ ಮುಂದೆ ಏನು ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಮೊದಲಿಗೆ ಪ್ಯಾನ್ ಇಟ್ಬಿಟ್ಟು ಕಾಯಿಸ್ತಾ ಇದ್ದೀನಿ. ಇದಕ್ಕೆ ಒಂಚೂರು ತುಪ್ಪ ಹಾಕಿಬಿಟ್ಟು ಆಮೇಲೆ ಕಾಯಿ ತುರಿ, ಬೆಲ್ಲ, ಏಲಕ್ಕಿ ಹಾಕಿ ಬಾಡಿಸ್ಕೊಳ್ಳೋದು. ಬನ್ನಿ ನೋಡೋಣ. ನಾನಿಲ್ಲಿ ಈ ಈ ಲೋಟದಲ್ಲಿ ಎರಡೂವರೆ ಲೋಟ ಕೊಬ್ಬರಿ ತುರಿನ ತಗೊಂಡಿದ್ದೀನಿ. ಯಾಕಂತಂದರೆ ಮನೆಯಲ್ಲಿ ನನ್ನ ಮಗನಿಗೆ ಸಿಹಿ ಕಡುಬಂದರೆ ತುಂಬಾ ಇಷ್ಟಪಡ್ತಾನೆ. ಸೊ ಹಾಗಾಗಿ ಎರಡೂವರೆ ಲೋಟ ತಗೊಂಡಿದ್ದೀನಿ. ಚೂರು ತುಪ್ಪ ಹಾಕಿ ಲೋ ಫ್ಲೇಮಲ್ಲಿ ಸ್ವಲ್ಪ ಬೆಚ್ಚಗೆ ಆಗೋ ರೀತಿನಲ್ಲಿ ಹುರಿತಾ ಇದ್ದೀನಿ. ಇದು ಹುರಿದ ನಂತರ ಇದಕ್ಕೆ ಬೆಲ್ಲನ ಸೇರಿಸ್ಬಿಟ್ಟು ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸೋಣ. ನೀವು ನೋಡ್ತಾ ಇರ್ಬೋದು ಕೊಬ್ಬರಿ ಚೆನ್ನಾಗಿ ಹುರಿದಿದ್ದಾಗಿದೆ. ಸೊ ಈ ಸಮಯದಲ್ಲಿ ನಾನು ಈ ಲೋಟದಲ್ಲೇನೆ ಒಂದು ಕಾಲು ಲೋಟದಷ್ಟು ಬೆಲ್ಲನ ಹಾಕ್ತಾ ಇದ್ದೀನಿ. ಯಾಕಂದರೆ ಇದು ಸ್ವೀಟ್ ಅಂಡ್ ಕೊಬ್ಬರಿ ಆಗಿದ್ರಿಂದ ಇದರಲ್ಲಿ ಸಿಹಿ ಅಂಶ ಜಾಸ್ತಿ ಇರುತ್ತೆ. ಸೊ ಈಗ ಬೆಲ್ಲನ ಹಾಕೋ ಸಮಯ. ನೋಡ್ತಾ ಇದ್ದೀರಾ ನೀವು, ಬೆಲ್ಲ ಹಾಕಿದ್ದೀನಿ, ಒಂದು ಸ್ಪೂನ್ ತುಪ್ಪನೂ ಕೂಡ ಹಾಕಿದ್ದೀನಿ. ಈಗ ಲೋ ಫ್ಲೇಮ್ ಇಟ್ಕೊಂಡ್ಬಿಟ್ಟು ನಾನೀಗ ಅದನ್ನು ಬಾಡಿಸ್ತಾ ಇದ್ದೀನಿ. ನೋಡಿ, ಈಗ ಹೂರ್ಣ ಆಗ್ತಾ ಬರ್ತಾ ಇದೆ. ಆಮೇಲೆ ನಾನೊಂದು ಎರಡು ಮೂರು ಸ್ಪೂನು ತುಪ್ಪವನ್ನು ಯಥೇಚ್ಛವಾಗಿ ಹಾಕೊಂಡಿದ್ದೀನಿ. ಯಾಕಂದರೆ ಸಿಹಿ ಖಾದ್ಯಗಳಲ್ಲೆಲ್ಲ ತುಪ್ಪ ಶ್ರೇಷ್ಠವಾದದ್ದು ಮತ್ತು ತುಪ್ಪ ತಿಂದರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಆಯುರ್ವೇದದ ಪ್ರಕಾರ. ಸೊ ನಾನು ಒಂದೆರಡು ಸ್ಪೂನ್ ಎಕ್ಸ್ಟ್ರಾ ತುಪ್ಪ ಹಾಕಿದ್ದೀನಿ. ಈಗ ಏಲಕ್ಕಿ ಹಾಕಿ ಸ್ಟವನ್ನು ಆಫ್ ಮಾಡಿಬಿಟ್ರೆ ನಮ್ಮ ಹೂರ್ಣ ರೆಡಿ ಆಗುತ್ತೆ. ಈಗ ನೋಡಿ, ಹಿಟ್ಟನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ಲರೂ ಹಿಟ್ಟನ್ನು ಆವಿಯಲ್ಲಿ ಬೇಯಿಸ್ಕೊಂಡು ಹಿಟ್ಟನ್ನು ಮಾಡಿಕೊಂಡು ಆಮೇಲೆ ಅದಕ್ಕೆ ಹೂರ್ಣವನ್ನು ತುಂಬಿ ಆಮೇಲೆ ಮತ್ತೆ ಬೇಯಿಸ್ತಾರೆ. ನಾನು ಹಾಗೆ ಮಾಡ್ತಾ ಇಲ್ಲ, ನಾನೊಂದು ಹೊಸ ಟ್ರಿಕ್ಕನ್ನು ನಿಮಗೆ ತೋರಿಸ್ತೀನಿ. ಈಗ ನಾವು ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಎರಡು ಕಪ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೊಂದು ಚಿಟಿಕೆ ಉಪ್ಪನ್ನು ಹಾಕಿ ಮಿಶ್ರಣ ಮಾಡ್ಕೊಂಡಿದ್ದೀನಿ. ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಮೈದಾನ ಹಾಕ್ತಾ ಇದ್ದೀನಿ, ಒಂದು ಸ್ಪೂನ್ ಮೈದಾನ ಹಾಕ್ತಾ ಇದ್ದೀನಿ ಇದಕ್ಕೆ. ನಾನು ಮೈದಾನ ಹಾಕಿದ್ಮೇಲೆ ನೋಡಿ ಇಲ್ಲಿ ಬಿಸಿ ಬಿಸಿ ಕುದ್ದಿರೋ ನೀರು, ಒಂದು ಲೋಟ ನೀರು ತೊಗೊಂಡ್ರೆ ನಿಮಗೆ ಮುಕ್ಕಾಲು ಲೋಟ ಅಷ್ಟು ನೀರು ಇಂಗಬೇಕು. ಅಷ್ಟು ಬಿಸಿಯಾಗಿ ನೀವು ನೀರನ್ನು ಕುದಿಸ್ಬೇಕು. ಆ ಹೊಗೆ ಬರ್ತಾ ಇದೆ ನೋಡಿ, ನಿಮಗೆ ಗೊತ್ತಾಗ್ತಿರ್ಬೋದು. ಆ ನೀರನ್ನು ಸ್ವಲ್ಪ ಸ್ವಲ್ಪನೇ ಇದು ಹಿಟ್ಟಿಗೆ ಹಾಕ್ಕೊಂಡು ನಾನು ಕಲಿಸ್ಬಿಟ್ಟು ಒಂದು ಐದು ನಿಮಿಷ ಇದನ್ನು ರೆಸ್ಟ್ ಮಾಡಿ ಆಮೇಲೆ ಒಂದು ಹಾಳೆಗಳನ್ನ ಲಟ್ಟಿಸ್ಬಿಟ್ಟು ಹೂರ್ಣನ ಫಿಲಪ್ ಮಾಡ್ತೀನಿ. ಬನ್ನಿ ನಿಮಗೆ ತೋರಿಸ್ತೀನಿ. ಈ ನೀರನ್ನು ಒಮ್ಮೆಲೆ ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಿಟ್ಟಿಗೆ ನೀರನ್ನು ಹಾಕ್ಕೊಂಡು ಕಲಿಸ್ಬೇಕು. ಗಂಟೆನಾಗಲ್ಲ, ಯೋಚನೆ ಮಾಡಬೇಡಿ, ಆರಾಮಾಗಿ ಸೆಟ್ಲ್ ಆಗತ್ತದು. ಸೊ ಸ್ವಲ್ಪ ಸ್ವಲ್ಪನೇ ಬಿಸಿ ನೀರನ್ನು ಮಿಶ್ರಣ ಮಾಡಿಕೊಂಡು ಇದನ್ನು ಕಲಿಸ್ಕೋಬೇಕು. ನೋಡಿ, ಇದಕ್ಕೆ ಒಂದು ಸ್ಪೂನ್ ತುಪ್ಪನೂ ಕೂಡ ಹಾಕೋತಾ ಇದ್ದೀನಿ. ಆದ್ದರಿಂದ ಚೆನ್ನಾಗಿ ಬರುತ್ತೆ ಹಿಟ್ಟು, ಹದವಾಗಿ ಬರುತ್ತೆ ಅಂತ. ನೋಡಿ, ಈಗ ಹಿಟ್ಟನ್ನು ಕಲಸಿದ್ದೀನಿ. ನೋಡಿ, ಬೆಣ್ಣೆ ಥರ ಆಗಿದೆ, ತುಂಬ ಚೆನ್ನಾಗಾಗತ್ತೆ ಇದು. ಒಂಚೂರು ಕಡುಬುಗಳು ಯಾವತ್ತೂ ಒಡೆಯೋದಿಲ್ಲ. ನನ್ಗನ್ಸೋದೇನಪ್ಪ ಅಂತಂದರೆ, ಮೊದಲೇ ಹಿಟ್ಟನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಅದನ್ನು ಲ ಒಟಾಯಿಸ್ಬಿಟ್ಟು ಮತ್ತೆ ಕಲಸಿ ನಾದ್ಬಿಟ್ಟು ಮತ್ತೆ ಅದನ್ನು ಬೇಯಕ್ಕಿಟ್ಟರೆ ಎರಡೆರಡು ಸತಿ ಸ್ಟೀಮ್ ಮಾಡೋದ್ರಿಂದ ಹಿಟ್ಟು ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ ಅಂದ್ಕೊಂಡಿದ್ದೀನಿ. ನಾನು ಈ ಥರ ಮಾಡ್ತೀನಿ, ನೀವು ನೋಡಿ. ಇದಕ್ಕೆ ಇಷ್ಟ ಈ ಥರ ನಿಮಗೂ ಇಷ್ಟ ಆದರೆ ನೀವು ಈ ಥರ ಮಾಡಿ. ಇದನ್ನು ಐದು ನಿಮಿಷ ರೆಸ್ಟ್ ಮಾಡಿಬಿಟ್ಟು ನೋಡಿ, ಈಗ ಕೈಗೆ ಅಂಟ್ತಾ ಇಲ್ಲ ನನಗೆ. ಸೊ ನೋಡಿ, ಕೈಗೆ ಅಂಟ್ತಾ ಇಲ್ಲ ನನಗೆ. ಐದು ನಿಮಿಷ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಉಂಡೆಗಳನ್ನ ಮಾಡಿಬಿಟ್ಟು ಲಟ್ಟಿಸಿ ಅದನ್ನು ಹೂರ್ಣನ ತುಂಬಿಟ್ಟು ಬೇಯಿಸೋದಷ್ಟೇ ಬಾಕಿ ಇರೋದು. ಬನ್ನಿ ಮುಂದಿನ ಸ್ಟೆಪ್ಸ್ ಮಾಡ್ತಾ ಹೋಗೋಣ. ಈ ಥರ ಇಲ್ಲಿ ಬಾಳೆ ಎಲೆ ಸಿಗತ್ತೆ. ಹೀಗೆ ನಾನು ಸಣ್ಣ ಸಣ್ಣ ಎಲೆಗಳಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ನೀವು ಬಾಳೆ ಎಲೆಯಲ್ಲಿ ಮಾಡ್ಬೋದು, ಹಲಸಿನ ಎಲೆಯಲ್ಲಿ ಮಾಡಬಹುದು, ಅರಿಶಿಣದ ಎಲೆಯಲ್ಲಿ ಮಾಡ್ಬೋದು. ಯಾವ ಥರದ ಎಲೆಗಳು ಬೇಕಾದರೂ ನೀವು ಯೂಸ್ ಮಾಡ್ಕೊಂಡು ಮಾಡ್ಬೋದು. ಅದೇ ಫ್ಲೇವರನ್ನು ಇದು ಕೊಡುತ್ತೆ. ಸೊ ಆದ್ದರಿಂದ ಹಿಂದಿನವ್ರು ಮಾಡಿ ಮಾಡಿದ್ದ ಎಲ್ಲ ಪದ್ಧತಿ ಕೂಡ ತುಂಬಾ ಚೆನ್ನಾಗಿದೆ. ಈಗ ನಾನು ಲ ಉಂಡೆಗಳನ್ನ ಮಾಡ್ಕೋತೀನಿ. ಐದು ನಿಮಿಷ ಆಗಿದೆ. ಹಿಟ್ಟನ್ನು ನೋಡೋಣ ಬನ್ನಿ. ಎಸ್, ಚೆನ್ನಾಗಾಗಿದೆ. ಈಗ ಇದನ್ನು ಉಂಡೆಗಳನ್ನ ಮಾಡ್ಕೋತೀನಿ. ನೋಡಿ, ಬಾಳೆ ಎಲೆ ಮೇಲೆ ಈ ಥರ ಹಿಟ್ಟನ್ನು ಇಟ್ಬಿಟ್ಟು ಮತ್ತೆ ಅದರ ಮೇಲೆ ಒಂದು ಬಾಳೆ ಎಲೆಯನ್ನು ಮುಚ್ಚಿ ಅದನ್ನು ಲಟ್ಟಿಸ್ಕೋಬೇಕು. ಹಾಳೆ ಬರುತ್ತೆ. ಇದಕ್ಕೆ ಫಿಲ್ಲಿಂಗನ್ನು ಹಾಕಿ ಮುಚ್ಚಿಬಿಟ್ಟು ಹಾಗೆ ಇಡ್ಲಿ ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ನೀರನ್ನು ಹಾಕಿ ಬೇಯಿಸ್ತೀನಿ. ನೋಡಿ, ಹೂರಣವನ್ನು ಹಾಕಿದ್ದೀನಿ. ಈಗ ಮುಚ್ತೀನಿ ಅದನ್ನು. ನೋಡಿ, ಈಗ ಮುಚ್ಚಿದ್ದೀನಿ. ಇದನ್ನು ಹಾಗೇನೆ ಇಡ್ಲಿ ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ಬೇಯಕ್ಕಿಡೋದು. ಈಗ ಖಾರದ ಕಡುಬು ಮಾಡೋ ಸಮಯ. ಸೊ ಹಾಗಾಗಿ ಈಗ ಮೊದಲಿಗೆ ನಾನು ಅರ್ಧ ಕಪ್ ಉದ್ದಿನಬೇಳೆ ಹಾಕಿಟ್ಕೊಂಡಿದ್ದೀನಿ ಮತ್ತು ಎರಡು ಟೇಬಲ್ ಸ್ಪೂನ್ ಹೆಸರುಬೇಳೆ, ಎರಡು ಟೇಬಲ್ ಸ್ಪೂನ್ ಕಡಲೆಬೇಳೆ, ಎರಡು ಟೇಬಲ್ ಸ್ಪೂನ್ ಅಕ್ಕಿನ ಹಾಕಿದ್ದೀನಿ. ಅಕ್ಕಿ ಬದಲು ನೀವು ಅಕ್ಕಿ ತರಿನೂ ಕೂಡ ಹಾಕ್ಕೋಬೋದು. ಸೊ ಇದೆಲ್ಲನೂ ಕೂಡ ನಾಲ್ಕು ಅವರ್ ನೆನೆಸ್ಬಿಟ್ಟು ಆಮೇಲೆ ಇದನ್ನು ಗ್ರೈಂಡ್ ಮಾಡ್ಕೊಂಬರ್ಬೇಕು. ಗ್ರೈಂಡ್ ಮಾಡಿಕೊಂಡು ಏನೇನು ಹಾಕ್ತೀನಿ ಅಂತ ನಿಮಗೆ ತೋರಿಸ್ತಾ ಬರ್ತೀನಿ, ಬನ್ನಿ. ನೋಡಿ, ಈಗ ಹಿಟ್ಟನ್ನು ರುಬ್ಕೊಂಬಂದಿದ್ದೀನಿ. ಎಲ್ಲ ಬೇಳೆಗಳನ್ನ ಯಾಕೆ ಹಾಕಿದ್ದೀನಿ ಅಂತಂದರೆ ಬರೀ ಉದ್ದಾದರೆ ತುಂಬ ಗಟ್ಟಿಯಾಗಿಬಿಡುತ್ತೆ. ಸೊ ಬೇಳೆಗಳು ಹಾಕಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಸೊ ಅದಕ್ಕೆ ನೀರನ್ನು ಕಡಿಮೆ ಪ್ರಮಾಣದಲ್ಲಿ ಹಾಕಿ ರುಬ್ಕೊಂಡು ಬಂದಿದ್ದೀನಿ. ಸೊ ಗಟ್ಟಿ ಹದ ತುಂಬ ಚೆನ್ನಾಗಿ ಬರುತ್ತೆ ಕಡುಬಿಗೆ. ಸೊ ಮತ್ತೆ ಇದಕ್ಕೆ ಹಾಕಲಿಕ್ಕೆ ಹಸಿಮೆಣಸಿನ್ಕಾಯಿ, ಶುಂಠಿ, ಒಂದು ಸ್ಪೂನ್ ಜೀರಿಗೆ, ಉಪ್ಪು ರುಚಿಗೆ ತಕ್ಕಷ್ಟು ಇಂಗು, ಒಂದು ಕಡಲೆಕಾಳು ಗಾತ್ರದಷ್ಟು ಇಂಗನ್ನು ಹಾಕಿದ್ದೀನಿ. ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅರ್ಧ ಇಂಚು ಶುಂ ಶುಂಠಿಯನ್ನು ತೊಗೊಂಡಿದ್ದೀನಿ ಮತ್ತು ರುಚಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಇದೆಲ್ಲ ಮಿಶ್ರಣ ಮಾಡಿ ಹಿಟ್ಟನ್ನು ಈಗ ಕಲಿಸ್ಕೋತೀನಿ. ನೋಡಿ, ಈಗ ಉದ್ದಿನ ಹಿಟ್ಟು ರೆಡಿಯಾಗಿದೆ. ಇನ್ನೇನು ಬಾಳೆ ಎಲೆಯಲ್ಲಿ ಹಾಕಿ ಇದನ್ನು ಬೇಯಿಸೋದಷ್ಟೇ ಬಾಕಿ ಇದೆ. ತುಂಬ ಚೆನ್ನಾಗಿರುತ್ತೆ, ಈ ಥರ ಮಾಡಿ ನೋಡಿ, ತುಂಬ ಖುಷಿಯಾಗತ್ತೆ, ತಿನ್ನೋ ತಿಂತಾನೇ ಇರಬೇಕು ಅಂತ ಅನಿಸುತ್ತೆ. ಸೊ ಈಗ ನಾವು ಸಿಹಿ ಕಡುಬಿಗೆ ಹಿಟ್ಟನ್ನು ರೆಡಿ ಮಾಡ್ಕೋತೀನಿ. ಅದು ಒಂದು ಟ್ರಿಕ್ಕನ್ನು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಬಿಸಿ ಬಿಸಿ ಕಡುಬು ಈಗ ತಾನೇ ಗ್ಯಾಸಿಂದ ತೆಗೆದಿದ್ದೀನಿ. ನೋಡಿ ಏನು ಚೆನ್ನಾಗಿ ಬಂದಿದೆ, ಶೈನಿಂಗ್ ಬಂದಿದೆ, ಒಂದು ಉರ್ಕೊಂಡಿಲ್ಲ. ನಿಮಗೆ ಇದು ಕಾಣ್ತಾ ಇರ್ಬೋದು ಫಿಲ್ಲಿಂಗ್, ಇದ್ರೊಳಗಿರುವಂತಹ ಫಿಲ್ಲಿಂಗು ನೋಡಿ, ಬಿಸಿ ಬಿಸಿ ಮುಟ್ಟಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ, ತುಂಬ ರುಚಿಯಾಗಿದೆ ಅಂತಂತ ಹೇಳಿದ್ರು. ನೀವು ಇದನ್ನು ಮಾಡಿಕೊಂಡು ತಿಂದು ಖುಷಿ ಪಡಿ, ನಾಗರ ಪಂಚಮಿನ ಆಚರಣೆ ಮಾಡಿ. ಈಗ ನಾನು ಖಾರದ ಕಡುಬನ್ನ ಬೇಯಕ್ಕೆ ಇಟ್ಟಿದ್ದೀನಿ, ಅದನ್ನು ತೆಗಿತೀನಿ. ಅದಾದಮೇಲೆ ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ನೋಡಿ, ಬಿಸಿ ಬಿಸಿ Avi kadabu, ಖಾರದ ಕಡುಬು, ಸಿಹಿ ಕಡುಬು ರೆಡಿಯಾಗಿದೆ ತಿನ್ನೋದಕ್ಕೆ. ತುಪ್ಪ ಹಾಕ್ಕೊಂಡು ಚಟ್ನಿ ನೆಂಚ್ಕೊಂಡು ತಿಂತಾ ಇದ್ರೆ ರುಚಿ ಏನಂತ ಹೇಳ್ತೀರಾ, ಸಖತ್ತಾಗಿದೆ. ನೀವು ಮಾಡ್ಕೊಂಡು ತಿನ್ನಿ. ಎಲ್ಲರಿಗೂ ಮತ್ತೊಮ್ಮೆ ನಾಗರ ಪಂಚಮಿಯ ಶುಭಾಶಯಗಳು. ಧನ್ಯವಾದಗಳು. Thank you, bye.